ನೀವು ಕೇಳಿರುವ ಗಾದೆಮಾತು ತನ್ನ ತಾನರಿತವಗೆ ತ್ರಿಭುವನ ತನ್ನೊಳಗೆ ಕಂಡಿತ್ತು. ಈ ಗಾದೆಮಾತು ಆಳವಾದ ಅರ್ಥವನ್ನು ಹೊಂದಿದ್ದು ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ಗಾದೆಮಾತಿನ ನೇರ ಅರ್ಥ: ತನ್ನ ತಾನರಿತವಗೆ ಯಾರು ತನ್ನನ್ನು ತಾನು ಅರ್ಥಮಾಡಿಕೊಳ್ಳುತ್ತಾರೋ ಅವರಿಗೆ. ತ್ರಿಭುವನ ಮೂರು ಲೋಕಗಳು, ಸ್ವರ್ಗ, ಭೂಮಿ, ಪಾತಾಳ. ಇದು ಇಡೀ ವಿಶ್ವ ಅಥವಾ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ತನ್ನೊಳಗೆ ಕಂಡಿತ್ತು ತಮ್ಮೊಳಗೆ ಕಾಣುತ್ತದೆ ಅಥವಾ ಅರಿವಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ಯಾರು ತನ್ನ ನಿಜ ಸ್ವರೂಪವನ್ನು ಅರಿತುಕೊಳ್ಳುತ್ತಾರೋ ಅವರಿಗೆ ಇಡೀ ಬ್ರಹ್ಮಾಂಡವೇ ತಮ್ಮೊಳಗೆ ಕಾಣಿಸುತ್ತದೆ. ಗಾದೆ ಮಾತಿನ ಆಳವಾದ ವಿವರಣೆ. ಈ ಗಾದೆ ಕೇವಲ ಒಂದು ವಾಕ್ಯವಲ್ಲ, ಇದು ಒಂದು ತತ್ವಶಾಸ್ತ್ರ. ಇದು ಆಧ್ಯಾತ್ಮಿಕ ಮತ್ತು ತಾತ್ವಿಕ ಪರಿಕಲ್ಪನೆಯಾದ ಆತ್ಮಜ್ಞಾನದ ಮಹತ್ವವನ್ನು ತಿಳಿಸುತ್ತದೆ. ಜ್ಞಾನ ಮತ್ತು ಸಂತೋಷವನ್ನು ಹೊರಗಿನ ಪ್ರಪಂಚದಲ್ಲಿ ಹುಡುಕುವ ಬದಲು ನಮ್ಮೊಳಗೆ ಹುಡುಕಬೇಕು ಎಂದು ಇದು ಹೇಳುತ್ತದೆ. ಅಂತರಂಗದ ಪಯಣ. ನಾವು ಸಾಮಾನ್ಯವಾಗಿ ಸಂಪತ್ತು, ಅಧಿಕಾರ, ಸಂಬಂಧಗಳು ಅಥವಾ ಪ್ರವಾಸದಂತಹ ಬಾಹ್ಯ ವಿಷಯಗಳಲ್ಲಿ ಸಂತೋಷ ಮತ್ತು ನೆಮ್ಮದಿಯನ್ನು ಹುಡುಕುತ್ತೇವೆ. ಆದರೆ ಈ ಗಾದೆ ಮಾತು ನಿಜವಾದ ಶಾಂತಿ, ಜ್ಞಾನ ಮತ್ತು ಸತ್ಯವು ನಮ್ಮೊಳಗೆ ಇದೆ ಎಂದು ಹೇಳುತ್ತದೆ. ನಾವು ನಮ್ಮ ಅಂತರಂಗವನ್ನು ಅರಿಯಲು ಹೊರಟಾಗ ಇಡೀ ವಿಶ್ವದ ಸಾರವೇ ನಮ್ಮೊಳಗಿದೆ ಎಂಬ ಅರಿವು ಮೂಡುತ್ತದೆ. ಒಳಗಿರುವ ವಿಶ್ವ ತ್ರಿಭುವನ ತನ್ನೊಳಗೆ ಕಂಡಿತ್ತು ಎನ್ನುವುದು ಒಂದು ರೂಪಕ. ಇದರ ಅರ್ಥ ನಾವು ಗ್ರಹಗಳು ಅಥವಾ ನಕ್ಷತ್ರಗಳನ್ನು ನಮ್ಮೊಳಗೆ ಹೊಂದಿದ್ದೇವೆ ಎಂದಲ್ಲ. ಬದಲಾಗಿ ಒಬ್ಬ ವ್ಯಕ್ತಿಯ ಮನಸ್ಸು ಮತ್ತು ಚೈತನ್ಯವು ಇಡೀ ಬ್ರಹ್ಮಾಂಡದ ಒಂದು ಸೂಕ್ಷ್ಮರೂಪ, ಮೈಕ್ರೋಕಾಸಮ್ ಆಗಿದೆ. ನಮ್ಮೊಳಗಿರುವ ಪ್ರಜ್ಞೆ ಮತ್ತು ಭಾವನೆಗಳೇ ಹೊರಗಿನ ಪ್ರಪಂಚದ ಪ್ರತಿರೂಪಗಳಾಗಿವೆ. ನಮ್ಮ ಮನಸ್ಸಿನ ಆಳವನ್ನು ಅರ್ಥಮಾಡಿಕೊಂಡಾಗ ನಾವು ಜೀವನ, ಸಾವು, ಸಂತೋಷ, ದುಃಖ ಮತ್ತು ಸೃಷ್ಟಿಯ ಮೂಲಭೂತ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳುತ್ತೇವೆ. ನಿಜವಾದ ಜ್ಞಾನ ತನ್ನ ತಾನರಿಯುವುದು ಎಂದರೆ ಕೇವಲ ನಮ್ಮ ಹೆಸರು ಅಥವಾ ವೃತ್ತಿಯನ್ನು ತಿಳಿಯುವುದಲ್ಲ. ಇದು ನಮ್ಮ ನಿಜವಾದ ಸ್ವಭಾವ, ನಮ್ಮ ಸಾಮರ್ಥ್ಯ, ದೌರ್ಬಲ್ಯ, ಭಯಗಳು ಮತ್ತು ಜೀವನದ ಉದ್ದೇಶವನ್ನು ಅರ್ಥಮಾಡಿಕೊಳ್ಳುವುದು. ಈ ಮಟ್ಟದ ಸ್ವಯಂ ಅರಿವು ಮೂಡಿದಾಗ ವ್ಯಕ್ತಿಗೆ ಪ್ರಪಂಚದ ನೈಜ ಸ್ವರೂಪದ ಬಗ್ಗೆ ಸ್ಪಷ್ಟತೆ ಸಿಗುತ್ತದೆ. ಸಾರಾಂಶದಲ್ಲಿ ಈ ಗಾದೆಮಾತು ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಮಾರ್ಗದರ್ಶಿಯಾಗಿದೆ. ಇದು ಬಾಹ್ಯ ಸಾಧನೆಗಳಿಗಾಗಿ ಹಂಬಲಿಸುವುದನ್ನು ನಿಲ್ಲಿಸಿ ಅತಿ ಮುಖ್ಯವಾದ ಆಂತರಿಕ ಪಯಣವನ್ನು ಪ್ರಾರಂಭಿಸಲು ಪ್ರೇರೇಪಿಸುತ್ತದೆ. ನಾವು ನಮ್ಮನ್ನು ನಿಜವಾಗಿ ಅರಿತುಕೊಂಡಾಗ ನಾವು ಪ್ರಪಂಚದಿಂದ ಬೇರೆಯಾಗಿಲ್ಲ, ಬದಲಿಗೆ ಅದರ ಒಂದು ಅವಿಭಾಜ್ಯ ಮತ್ತು ಪರಿಪೂರ್ಣ ಭಾಗ ಎಂಬ ಅರಿವು ಮೂಡುತ್ತದೆ. ನೀವು ಈ ಗಾದೆ ಮಾತಿನ ಕುರಿತು ಇನ್ನೇ.